ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯುವ ಸಂದರ್ಭದಲ್ಲಿ ಪರೀಕ್ಷೆ ಕೊಠಡಿಯ ಮೇಲ್ವಿಚಾರಕ ಹೆಚ್ಚುವರಿ ಉತ್ತರ ಪತ್ರಿಕೆ ನೀಡದ ಹಿನ್ನೆಲೆ ಪರೀಕ್ಷೆ ಮುಗಿದ ನಂತರ ವಿದ್ಯಾರ್ಥಿನಿಯೊಬ್ಬಳು ಗೋಳಾಡಿದ ಘಟನೆ ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಸೋಮವಾರ ನಡೆದಿದೆ. jagalur ಪಟ್ಟಣದ ನಳಂದ ಪದವಿ ಪೂರ್ವ ಕಾಲೇಜಿನ ಸೌಜನ್ಯ ಎಂಬ ವಿದ್ಯಾರ್ಥಿನಿ ಕಣ್ಣೀರು ಹಾಕಿದ್ದು, ಮಾಲತಿ ಪದವಿ ಪೂರ್ವ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ಇಂದು ಗಣಿತ ಪರೀಕ್ಷೆ ಬರೆಯುತ್ತಿದ್ದಳು. ಇನ್ನು 7 ಅಂಕಗಳಿಗೆ ಉತ್ತರ ಬರೆಯಬೇಕಿತ್ತು. ಇದಕ್ಕಾಗಿ ಹೆಚ್ಚುವರಿ ಉತ್ತರ ಪತ್ರಿಕೆಯನ್ನು ಕೊಠಡಿಯ ಮೇಲ್ವಿಚಾರಕನನ್ನು ವಿದ್ಯಾರ್ಥಿನಿ ಕೇಳಿದ್ದಳು. ಆದರೆ ಹೆಚ್ಚುವರಿ ಉತ್ತರ ಪತ್ರಿಕೆ ಕೊಡಲು ಪರೀಕ್ಷಾ ಮೇಲ್ವಿಚಾರಕ ನಿರಾಕರಿಸಿದ್ದಾರೆ ಎಂದು ವಿದ್ಯಾರ್ಥಿನಿ ಆರೋಪಿಸಿದ್ದಾಳೆ.
ಮ್ಯಾಥ್ಸ್ ಪೇಪರ್ ಇತ್ತು, 4ನೇ ರೂಮ್ ನಮ್ಮದು, ಮಾಲತಿ ಕಾಲೇಜು. ಅಡಿಷ್ನಲ್ ಶೀಟ್ ಕೇಳಿದ್ದೆ. ಫಸ್ಟಿಗೆ 2 ಪೇಜ್ ಇತ್ತು. ಸರಿ ಬರೀರಿ ಅಂತ ಹೇಳಿದರು, ಆಮೇಲೆ ಕೊಡ್ತೀವಿ ಅಂತ ಬರೆದೆ, ಎಲ್ಲ ಕಂಪ್ಲೀಟ್ ಮಾಡಿದೆ. MCQಸ್ಗೆ ವರ್ಕ್ ಮಾಡೋಕ್ಕೂ ಜಾಗ ಇದ್ದಿಲ್ಲ, ಅದಕ್ಕೆ ಇನ್ನೊಂದು ಸಲ ಕೇಳಿದೆ ಅರ್ಧ ಗಂಟೆ ಇದ್ದಂಗೆ, ಅವ್ರು ಕೊಡಲಿಲ್ಲ.
ಏನಂತ ಹೇಳಿದ್ರು ಅವರು?
ಇಲ್ಲಮ್ಮ ಅದಿಷ್ಟು ಫಿಲ್ ಮಾಡಿರಿ ಅಂತ ಹೇಳಿದರು.
ಕೆಳಗೆ ನಾಲ್ಕು ನಾಲ್ಕು
ಇಷ್ಟಿಷ್ಟು ಪೇಜ್ ಇದ್ದರೂ ಕೂಡ ಇದಿಷ್ಟು ತುಂಬಿಸ್ರಿ ಅಂತ ಹೇಳಿದರು. ಅಷ್ಟು ತುಂಬಿಸಿ ಈ ಕಡೆ ಪೇಜ್ ಬರೆಯೋಕ್ಕೆ ಅಲ್ಲೂ ಜಾಗ ಇದ್ದಿಲ್ಲ, ಅದಕ್ಕೆ ಕೇಳಿದೆ. ಮತ್ತು ಹಿಂಗೆ ಇಲ್ಲಿಷ್ಟು ಬರೆದು ಮತ್ತೆ ಈ ಕಡೆ ಇಷ್ಟು ಬರೆಯೋಕ್ಕೆ ಮಾರ್ಕ್ಸ್ ಕೊಡಲ್ಲ ಅಂತ ಹೇಳಿದರು ಟೀಚರ್ಸು. ಅದಕ್ಕೆ ಬರೀಲಿಲ್ಲ, ಕೇಳಿದೆ, ಅವ್ರು ಕೊಡಲಿಲ್ಲ. ಅದಿಷ್ಟು ಫಿಲ್ ಮಾಡಿರಿ ಆಮೇಲೆ ಕೊಡ್ತೀವಿ ಅಂತ ಹೇಳಿದರು ಅಷ್ಟು. ಟೈಮ್ ಇತ್ತು, 1 ಗಂಟೆ ಇದ್ದಂಗೂ ಕೇಳಿದೆ, ಅವ್ರು ಫಿಲ್ ಮಾಡಿರಿ ಅಂತ ಹೇಳಿದ್ಮೇಲೆ ಅರ್ಧ ಗಂಟೆನೂ ಇತ್ತು.
ಅಲ್ಲದೆ ತನ್ನ ತಾಯಿ ಬಳಿ ಬಂದು ನೋವು ಹೇಳಿಕೊಂಡಿದ್ದು ಗೋಳಾಡಿದ್ದಾಳೆ. ಇನ್ನು ಕೊಠಡಿ ಮೇಲ್ವಿಚಾರಕನ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಪೋಷಕರು ಒತ್ತಾಯಿಸಿದ್ದಾರೆ.
MCQಸ್ನ ಬರೆದ್ರೆ ಕೊಡ್ತೀವಿ ಅಂತಂದ್ರು, ಮತ್ತೆ ಅದನ್ನು ಕಂಪ್ಲೀಟ್ ಮಾಡಿದಾಳೆ. ಎಲ್ಲರೂ ಲಾಸ್ಟಿಗೆ ಬರೀರಮ್ಮ, ಅದು ಟಫ್ ಇರ್ತತೆ, 6 ಮಾರ್ಕ್ಸ್ ನಾವು ಕಡಿಮೆ ಆಗ್ಬಿಡ್ತಾವೆ ನಿಮಗೆ, 6 ಮಾರ್ಕ್ಸಿಂದ 3 ಮಾರ್ಕ್ಸ್ 2 ಮಾರ್ಕ್ಸ್ 1 ಮಾರ್ಕ್ಸ್ ಬರೀರಿ, ಫಸ್ಟಿಗೆನೆ ನಂಬರ್ ಹಾಕ್ರಿ ನೀವು ಅಂತ ಟೀಚರ್ಸ್ ಹೇಳಿ ಕಳ್ಸಿದ್ದಾರೆ. ಅದೇ ಫಾಲೋ ಮಾಡ್ತಿದ್ದಾರೆ ಅವರು. ಕಾಲೇಜ್ನಲ್ಲಿ, ನಳಂದ ಕಾಲೇಜ್ನಲ್ಲಿ ಎರಡು ಸೈಡ್ ಈ ಕಡೆ ಅರ್ಧ ಆ ಕಡೆ ಅರ್ಧ ಬರೆದ್ರೆ ಅವ್ರು ಮಾರ್ಕ್ಸ್ ಕೊಡಲ್ಲ, ಒಂದೇ ಸೈಡೇ ಬರೀಬೇಕಂತ ಹೇಳಿದ್ದಾರೆ. ಹಂಗಾಗಿ ಇವರು ನಾಲ್ಕು ನಾಲ್ಕು ಲೈನ್ ಬಿಟ್ಟು ಬರೆದಿದ್ದಾರೆ. MCQs ಲಾಸ್ಟಿಗೆ ಬರೀರಿ ಅಂತ ಅವ್ರು ಕಾಲೇಜ್ನಾಗ ಏನು ರೂಲ್ಸ್ ಹೇಳಿದಾರೆ ಅದನ್ನ ಕೇಳಿದ್ದಾರೆ. ಇಲ್ಲ, ಫಸ್ಟಿಂದನೂ ಲಾಸ್ಟ್ನವರೆಗೂ ಅಷ್ಟು ಒಂದು ಲೈನ್ ಖಾಲಿ ಬಿಡಲ್ದಂಗೆ ಅಷ್ಟು ಫಿಲ್ ಮಾಡ್ಬೇಕಂತ ಅವಾಗೇ ಕೊಡ್ತಾರಂತೆ. ನಾವು ದುಡ್ಡು ಕಟ್ಟಿರಲ್ವಾ ಕಾಲೇಜಿಗೆಲ್ಲ, ಫೀಸ್ ಎಷ್ಟು ಕಟ್ಟಿರ್ತೀವಿ, ಎಷ್ಟು ಕಷ್ಟಪಟ್ಟು ಓದ್ಸಿರ್ತೀವಿ ಮಕ್ಕಳಿಗೆ, ಕೊಟ್ಟಿಲ್ಲ. ಎಲ್ಲ ಫಿಲ್ ಮಾಡ್ರಿ ಅಂದ್ರೆ ಇಷ್ಟಿಷ್ಟು ಇಷ್ಟಿಷ್ಟು ಇರೋದನ್ನೆಲ್ಲ ಫಿಲ್ ಮಾಡಿದಾಳೆ, ಆದ್ರೂ ಕೊಟ್ಟಿಲ್ಲ. 7 ಮಾರ್ಕ್ಸ್ ಓದು, 1% ಯಾರು ಕೊಡ್ತಾರೆ? ಫ್ರೀಯಾಗಿ ಅವ್ರು ಕೊಡ್ತಾರಾ? ಕೊಡೋದಾದ್ರೆ ಕೊಡ್ಲಿ ನೋಡೋಣ. ಕಾಲೇಜ್ನಾಗೆ ಸೂಪರ್ವೈಸರು.
ಅಲ್ಲ.